Raghupati Raghav Raja Ram, पतित पावन सीताराम।
ನಾವು ಸರ್ವಜ್ಞ ನಗರದಿಂದ KJ George ಸಾಹೇಬರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಾವು 4 ಬಸ್ ಮಾಡ್ಕೊಂಡು ಬಂದಿದ್ದೀರಿ. AICC Menon sir ಅವರ ಮಾರ್ಗದರ್ಶನದ ಮೇರೆಗೆ ನಾವು ನಿನ್ನೆ ಎಲ್ಲ ಕೂಡ ಬಂದು ಇಲ್ಲಿ ಉಪಸ್ಥಿತರಿದ್ದು KJ George ಸಾಹೇಬರು ನಮಗೆಲ್ಲ ಅನುಕೂಲಗಳು ಮಾಡಿ ಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತು 100 ವರ್ಷದ ಕಾಂಗ್ರೆಸ್ ಪಕ್ಷದ ಅಧಿವೇಶನ ನಡೀತಾ ಇದೆ. ನಮಗಂತೂ ಮಹಾತ್ಮ ಗಾಂಧೀಜಿಯವರನ್ನ ನೋಡಿಲ್ಲ. ಇವತ್ತು ಮಾಡ್ತಕ್ಕಂಥ ಕಾರ್ಯಕ್ರಮ ಮಹಾತ್ಮ ಗಾಂಧೀಜಿಯವರನ್ನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನಾವು ನೋಡ್ದಂಗೆ ಆಗಿದೆ ಅಂತಕ್ಕಂಥ ಮಾತನ್ನು ಸರ್ವಜ್ಞ ನಗರದ KJ George ಸಾಹೇಬ್ರ ಪರವಾಗಿ ನಾನು ಇವತ್ತು ಮಾತಾಡ್ತಾ ಇದ್ದೇನೆ.
ಸರ್, ಇವತ್ತು ಹಬ್ಬದ ವಾತಾವರಣ, ಮೈಸೂರು ದಸರಾ ಬಿಟ್ಟರೆ ಇಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ.
ಇವತ್ತು ಎಲ್ಲ ಧರ್ಮವನ್ನು ಪ್ರೀತಿ ಮಾಡ್ತಕ್ಕಂಥ ಪಕ್ಷ, ಎಲ್ಲ ಭಾಷೆಯನ್ನು ಎಲ್ಲರನ್ನೂ ಕೂಡ ಒಗ್ಗೂಡಿಸ್ಕೊಂಡು ಹೋಗಬೇಕು ಅಂತ ಹೇಳಿ ಕಾಂಗ್ರೆಸ್ ಪಕ್ಷ ಈ ಒಂದು ಹಬ್ಬ ಆಚರಣೆ ಮಾಡ್ತಾ ಇದೆ. ಈ ಹಬ್ಬಕ್ಕೆ ಎಲ್ಲ ಭಾರತೀಯರು ಮತ್ತು ಕರ್ನಾಟಕ ರಾಜ್ಯದವರು ಭಾರಿ ಉತ್ಸಾಹದಿಂದ ಈ ಸಮಾವೇಶಕ್ಕೆ ಆಗಮಿಸಿದ್ದಾರೆ ಅಂತ ಹೇಳಿ ನನ್ನ ಅನಿಸಿಕೆ.
ಸರ್, BJP ಅವರು ಆರೋಪ ಮಾಡ್ತಾರೆ.
ದುಡ್ಡು ವೆಚ್ಚಗಳು ಯಾವತ್ತೂ ಕೂಡ ಮಾಡ್ತಕ್ಕಂಥವರಲ್ಲ ಕಾಂಗ್ರೆಸ್ ಪಕ್ಷದವರು. ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ನೀರಾವರಿಯನ್ನು ಕೊಟ್ಟಿರ್ತಕ್ಕಂಥದ್ದು, ರಸ್ತೆಗಳನ್ನು ಕೊಟ್ಟಿರ್ತಕ್ಕಂಥದ್ದು, ಅನೇಕ ಕಾರ್ಯಕ್ರಮಗಳನ್ನು ಇವತ್ತು ಏನು 100 ವರ್ಷಗಳಿಂದ ಮಹಾತ್ಮ ಗಾಂಧೀಜಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಕೊಟ್ಕೊಂಡಿರ್ತಕ್ಕಂಥ ಮಾರ್ಗದರ್ಶನದಲ್ಲಿ ಹೋಗಿರ್ತಕ್ಕಂಥವರು. ನಾವೆಂದೂ ಕೂಡ.